Rashtra Kranti News ಗೆ ಸ್ವಾಗತ. ಶ್ರದ್ಧಾ ಭಕ್ತಿ ಸೌಹಾರ್ದತೆಗೆ ಸಾಕ್ಷಿ ಹೋಳಿಗೆಮ್ಮ ಹಬ್ಬ, ಅಮ್ಮಳನ್ನ ಕಳುಹಿಸುವ ಹಬ್ಬ. ಮೊರಬ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಮೊರಬ ಗ್ರಾಮದಲ್ಲಿ ಜುಲೈ 1ರಂದು ಸಂಜೆ ಶ್ರದ್ಧಾ ಭಕ್ತಿ ಸೌಹಾರ್ದತೆಗೆ ಸಾಕ್ಷಿಯಾದ ಹೋಳಿಗೆಮ್ಮ ಹಬ್ಬ ಜರುಗಿತು. ಅಮ್ಮಳನ್ನ ಕಳುಹಿಸುವ ಧಾರ್ಮಿಕ ಆಚರಣೆ ಗ್ರಾಮದಲ್ಲಿ ಹಿಂದೂ ಸಂಪ್ರದಾಯದಂತೆ ಹಾಗೂ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಜರುಗಿತು. ವಾರ ಮುಂಚೆನೇ ದಿನ ನಿಗದಿಗೊಳಿಸಿ ಗ್ರಾಮದಲ್ಲೆಲ್ಲ ತಳವಾರನಿಂದ ಸಾರ್ ಹಾಕಿಸಲಾಗುತ್ತೆ. ಅಮ್ಮ ಕಳುಹಿಸುವ ದಿನದಂದು ಮುಂಜಾನೆಯಿಂದಲೇ ಗ್ರಾಮದ ಪ್ರತಿ ಮನೆ ಮನೆಯಲ್ಲಿಯೂ ಅಮ್ಮಳನ್ನ ಕಳುಹಿಸುವ ಧಾರ್ಮಿಕ ಕಾರ್ಯಕ್ಕೆ ಪೂರ್ವ ತಯಾರಿ ನಡೆಯುತ್ತೆ. ಗ್ರಾಮದಲ್ಲಿರುವ ಸುಮಾರು 1200ಕ್ಕೂ ಹೆಚ್ಚು ಮನೆಯವರೆಲ್ಲರೂ ಒಟ್ಟಾಗಿ ಸರ್ವ ಜನಾಂಗದವರೆಲ್ಲರೂ ಮನೆಗೊಬ್ಬರಂತೆ ಹಬ್ಬದ ಆಚರಣೆಯಲ್ಲಿ ಭಾಗವಹಿಸುವುದು ಜಾರಿಯಲ್ಲಿದೆ. ಜಂಗಮ ಲಿಂಗಾಯತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು, ಹತ್ತಾರು ಮುಸಲ್ಮಾನ ಸಮಾಜದ ಕುಟುಂಬಗಳು ವಾಸವಿದ್ದಾರೆ. ಹೋಳಿಗೆಮ್ಮ ಹಬ್ಬದ ಸಂದರ್ಭದಲ್ಲಿ ಯಾವುದೇ ಜಾತಿ ಮತ ಧರ್ಮ ಭೇದ ಎಣಿಸುವುದಿಲ್ಲ. ಸರ್ವರು ಒಗ್ಗೂಡಿ ಹಬ್ಬ ಆಚರಿಸುವುದೇ ಇಲ್ಲಿಯ ವಿಶೇಷ. ಹಲವು ಗ್ರಾಮೀಣ ಭಾಗಗಳಲ್ಲಿ ಹಲವು ಕಟ್ಟುಪಾಡುಗಳೊಂದಿಗೆ ಆಚರಣೆ ಮಾಡಲಾಗುತ್ತದೆ. ಭಾರೀ ನಿಯಮಗಳನುಸಾರವಾಗಿ ಜರುಗಿಸಲಾಗುತ್ತದೆ. ಸಂಜೆ ಹೊತ್ತಲ್ಲಿ ಮೊರಬ ಗ್ರಾಮದ ಪ್ರತಿ ಮನೆಗೊಬ್ಬರಂತೆ ನಿಯಮಾನುಸಾರ ಜಾತಿ ಧರ್ಮ ಲಿಂಗ ಭೇದವಿಲ್ಲದೆ ಸೌಹಾರ್ದತೆಯಿಂದ ಹೋಳಿಗೆಮ್ಮ ಹಬ್ಬದಲ್ಲಿ ಭಾಗಿಯಾಗಿರುವರು. ಗ್ರಾಮದಲ್ಲಿನ ಪ್ರತಿ ಮನೆಯ ಓರ್ವರಂತೆ ವಯಸ್ಸಿನ ಅಂತರವಿಲ್ಲದೆ ಸರ್ವರು ಶ್ರದ್ಧಾಭಕ್ತಿಯಿಂದ ಸೌಹಾರ್ದತೆಯಿಂದ ಒಗ್ಗಟ್ಟಾಗಿ ಹೋಳಿಗೆಮ್ಮಳನ್ನ ಕಳುಹಿಸಲಾಯಿತು. ಸಾಂಪ್ರದಾಯಿಕ ಆಚರಣೆ. ಹೋಳಿಗೆಮ್ಮ ಆಚರಣೆ ಸಂದರ್ಭದಲ್ಲಿ ಅನುಸರಿಸುವ ಕ್ರಮಗಳಲ್ಲಿ ಗ್ರಾಮ ಗ್ರಾಮಗಳಲ್ಲಿನ ಆಚರಣೆಯಲ್ಲಿ ಅತ್ಯಲ್ಪ ವ್ಯತ್ಯಾಸವಿರುತ್ತದೆ ವಿನಃ ಉಳಿದಂತೆ ಯಥಾವತ್ತಾಗಿ ಆಚರಿಸಲಾಗುತ್ತದೆ. ಮನೆಯನ್ನ ಶುಭ್ರಗೊಳಿಸಿ ತಮ್ಮ ತನು ಮನವ ಶುಚಿಗೊಳಿಸಿ ಸಿದ್ಧತೆ ನಡೆಸಲಾಗುತ್ತೆ. ಹೋಳಿಗೆ ಸೇರಿದಂತೆ ವಿವಿಧ ಬಗೆಯ ಖಾದ್ಯಗಳನ್ನ ಅಮ್ಮಳಿಗೆ ನೈವೇದ್ಯ ಮಾಡಲಾಗುತ್ತದೆ. ತದನಂತರ ಕುಡಿಕೆ ರೂಪದಲ್ಲಿರುವ ಅಮ್ಮಳಿಗೆ ಶಾಸ್ತ್ರೋಕ್ತವಾಗಿ ಉಡಿ ತುಂಬಿ ಸಂಕಷ್ಟಗಳಿಂದ ಮುಕ್ತಿ ನೀಡುವಂತೆ ಪ್ರಾರ್ಥಿಸಲಾಗುತ್ತದೆ. ಗ್ರಾಮದಿಂದ ಪರ್ಲಾಂಗ ದೂರದ ಗುಡಿ ಬಳಿಯೋ ಅಥವಾ ದೈವಿ ಸ್ವರೂಪದ ಬೇವಿನ ಮರದ ಬಳಿ ಅಮ್ಮಳನ್ನ ಕಳುಹಿಸಲಾಗುತ್ತದೆ.
ಗ್ರಾಮದಿಂದ ಅಮ್ಮಳನ್ನ ಕಳುಹಿಸಲು ಹೊರಟವರೆಲ್ಲ ಗ್ರಾಮದಂಚಿನಲ್ಲಿ ಒಂದು ಗುಡಿ ಒಂದೇ ಸಮನೆ ಗ್ರಾಮದಿಂದ ಪರ್ಲಾಂಗ ದೂರವಿರುವ ಅಮ್ಮಳ ಮರದ ಬುಡಕ್ಕೆ ಭಕ್ತಿಪೂರ್ವಕವಾಗಿ ನಮಿಸಿ ಅಮ್ಮಳ ಹುಡಿಯನ್ನ ಅರ್ಪಿಸಿ ಎಲ್ಲರೂ ಒಂದೇ ಸಮಯಕ್ಕೆ ಮರಳಿ ಗ್ರಾಮಕ್ಕೆ ಧಾವಿಸುತ್ತಾರೆ. ಮುಸಲ್ಮಾನರು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ ಹೋಳಿಗೆಮ್ಮ ಹಬ್ಬ. ಹೋಳಿಗೆ ಅಮ್ಮಳನ್ನ ಕಳುಹಿಸುವ ಸಂದರ್ಭದಲ್ಲಿ ಗ್ರಾಮದ ಪ್ರತಿಯೊಂದು ಮನೆಯಿಂದ ಓರ್ವರಂತೆ, ವಿಶೇಷವಾಗಿ ಮೊರಬ ಗ್ರಾಮದಲ್ಲಿ ಮುಸ್ಲಿಂ ಸಮುದಾಯದ 25ಕ್ಕೂ ಹೆಚ್ಚು ಮನೆಗಳಿದ್ದು, ಪ್ರತಿ ಮನೆಯಿಂದ ಓರ್ವರಂತೆ ನಿಯಮಾನುಸಾರ ಎಲ್ಲ ಮನೆಯವರು ಇತರರಂತೆ ಶ್ರದ್ಧಾ ಭಕ್ತಿಯಿಂದ ಅಮ್ಮಳನ್ನ ಕಳುಹಿಸುತ್ತಾರೆ. ಅದು ಅವರು ಸ್ವತಃ ಸ್ವಯಂ ಪ್ರೇರಣೆಯಿಂದ ಭಾಗವಹಿಸುತ್ತಾರೆ. ಈ ಸಂದರ್ಭದಲ್ಲಿ ಯಾರು ಯಾರಿಗೂ ಯಾವುದೇ ಒತ್ತಡ ಹೇರದೆ ಆಚರಿಸಲಾಗುತ್ತೆ. ಊರಾಚೆಗೆ ತೆರಳುವ ಮುನ್ನ ಊರ ತಳವಾರನು ಊರನ್ನೆಲ್ಲ ಸುತ್ತಾಡಿ ಅಮ್ಮಳನ್ನ ಕಳುಹಿಸುವುದಕ್ಕಾಗಿ ಹೊರಟು ಬರಲು ಕೆಲ ಹೊತ್ತು ಗಡುವು ನೀಡುತ್ತಾನೆ. ಪ್ರತಿ ಮನೆಗೊಬ್ಬರಂತೆ ಗ್ರಾಮದಂಚಿನಲ್ಲಿ ಬಂದು ನಿಂತ ಮೇಲೆ ಯಾರಾದರೂ ಬರುವವರು ಇದ್ದಾರೋ ಏನೋ ಎಂದು ತಳವಾರ ಮತ್ತೊಮ್ಮೆ ಊರನ್ನೆಲ್ಲ ಸುತ್ತಾಡಿಕೊಂಡು ಬಂದು ಖಚಿತಪಡಿಸಿಕೊಳ್ಳುತ್ತಾನೆ. ನಂತರವಷ್ಟೇ ಇಡೀ ಊರಿನಲ್ಲಿ ಮನೆಗೊಬ್ಬರಂತೆ ಅಮ್ಮಳನ್ನ ಕಳುಹಿಸುವುದಕ್ಕಾಗಿ ದೈವಸ್ಥರ ನೇತೃತ್ವದಲ್ಲಿ ಊರಾಚೆಗೆ ತೆರಳಲಾಗುತ್ತೆ. ಊರಾಚೆಯಲ್ಲಿ ಗ್ರಾಮ ದೇವತೆ ಅರ್ಚಕರ ಅಣತಿಯಂತೆ ನಿಯಮಾನುಸಾರ ಹೋಳಿಗೆಮ್ಮಳನ್ನ ಶ್ರದ್ಧಾ ಭಕ್ತಿಯಿಂದ ಪೂಜೆಗೈದು ಕಳುಹಿಸಿಕೊಡಲಾಗುತ್ತೆ. ಈ ಸಂದರ್ಭದಲ್ಲಿ ಗ್ರಾಮದ ಕಡೆ ಹಿಂದಿರುಗಿ ಮನೆಗೆ ತೆರಳುವಾಗ ಯಾರು ಕೂಡ ಯಾವುದೇ ಕಾರಣಕ್ಕೆ ಹಿಂದಿರುಗಿ ನೋಡುವಂತಿಲ್ಲ, ಏನೇ ಕಾರಣಕ್ಕೆ ಯಾರೊಂದಿಗೂ ಮಾತನಾಡುವಂತಿಲ್ಲ. ಅಮ್ಮಳನ್ನ ವಿಧಿವತ್ತಾಗಿ ಕಳುಹಿಸಿ ಮನೆಗೆ ಮರಳಿದ ನಂತರ ಅಮ್ಮಳಿಗೆ ನೈವೇದ್ಯ ಗೈದುಳಿದ ಖಾದ್ಯ ಆಹಾರವನ್ನ ಅಮ್ಮಳ ಪ್ರಸಾದವಾಗಿ ಭಕ್ತಿಯಿಂದ ಸ್ವೀಕರಿಸಲಾಗುತ್ತೆ. ಗ್ರಾಮ ದೇವತೆ ಆರಾಧನೆಯೊಂದಿಗೆ ಪ್ರತಿ ವರ್ಷವೂ ಊರವರೆಲ್ಲ ಸೇರಿ ಒಂದೇ ಸಮಯಕ್ಕೆ ಅಮ್ಮಳನ್ನ ಕಳುಹಿಸುವ ಧಾರ್ಮಿಕ ಜಾನಪದೀಯ ಆಚರಣೆ ಜರುಗಿಸಲಾಗುತ್ತೆ. ಹೋಳಿಗೆಮ್ಮ ಕಳುಹಿಸುವಾಗ ಸರ್ವರು ಸರ್ವ ಅಲಿಖೀಯ ನಿಯಮಗಳನ್ನ ಚಾಚೂ ತಪ್ಪದೆ ಪಾಲಿಸಬೇಕಿದೆ. ಹೋಳಿಗೆಮ್ಮಳ ಹಬ್ಬವನ್ನ ಕಟ್ಟುನಿಟ್ಟಾಗಿ ಪಾಲಿಸಿದರೆ ಮಾತ್ರ ಅಮ್ಮ ಶಾಂತಳಾಗುತ್ತಾಳೆಂಬ ನಂಬಿಕೆ ಆಸ್ತಿಕರಲ್ಲಿದೆ. ವಿಶೇಷ ಏನೆಂದರೆ ಹೋಳಿಗೆಮ್ಮಳ ಹಬ್ಬದೂಟಕ್ಕೆ ಮನೆ ಮಂದಿ ಹೊರತುಪಡಿಸಿ ಬೇರೆ ಯಾರನ್ನೂ ಯಾವುದೇ ಕಾರಣಕ್ಕೆ ಕರೆಯುವಂತಿಲ್ಲ. ಹೆಂಗಸರು ತಾವು ಅಮ್ಮಳಿಗೆ ಅರ್ಪಿಸಿದ ಎಡೆಯನ್ನ ಮನೆಯಲ್ಲಿಯೇ ಹಸಿದ ಬಾಲಕರಿಗೆ, ದನ ಕರುಗಳಿಗೆ, ಸಾಕು ಪ್ರಾಣಿಗಳಿಗೆ ನೀಡುತ್ತಾರೆ. ಆದರೆ ಮನೆ ಮಂದಿಯನ್ನ ಹೊರತುಪಡಿಸಿದಂತೆ ಬೇರೆ ಯಾರಿಗೂ ಕೊಡುವುದಿಲ್ಲ. ಅದನ್ನು ಹೊಸ್ತಿಲಾಚೆ ಕೊಂಡೊಯ್ಯುವಂತಿಲ್ಲ. ಮನೆಯೊಳಗಿನ ಜನರು ಹಾಗೂ ಸಾಕು ಪ್ರಾಣಿಗಳು ಸಂತೃಪ್ತಗೊಂಡರೆ ಶ್ರೀ ಗ್ರಾಮ ದೇವತೆ ಊರಮ್ಮ ದೇವಿ ಸಂತೃಪ್ತಳಾಗಿ ಆಶೀರ್ವದಿಸಿದ್ದಾಳೆ ಎಂದು ನಂಬುತ್ತಾರೆ.
ಊಟವನ್ನ ಬೇರೆಯವರಿಗೆ ಕೊಡುವಂತಿಲ್ಲ, ಕೊಟ್ಟರೆ ಮನೆಯಲ್ಲಿನ ಹೊಲಸು ಅದೃಷ್ಟ ದೇವತೆ ಮುನಿಸಿಕೊಂಡು ಹೊರಟು ಹೋಗುತ್ತಾಳೆಂಬ ನಂಬಿಕೆ. ಇದು ಹೋಳಿಗೆ ಹಬ್ಬದ ನಿಯಮವಾಗಿದೆ. ಇಂತಹ ವಿಶಿಷ್ಟ ಆಚರಣೆಯು ಊರಲ್ಲಿ ಸೌಹಾರ್ದತೆಯನ್ನ ಇಮ್ಮಡಿಗೊಳಿಸುತ್ತದೆ. ಮುಸಲ್ಮಾನರು ಮೊದಲ್ಗೊಂಡು ಸರ್ವ ಜನಾಂಗದವರು ಒಟ್ಟಾಗಿ ಸಮಾನ ಮನಸ್ಕರಾಗಿ ಸ್ವಯಂ ಪ್ರೇರಣೆಯಿಂದ ಆಚರಣೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಭಾರಿ ವಿಶೇಷವೇ ಸರಿ. ಈ ಮೂಲಕ ಮೊರಬ ಗ್ರಾಮದಲ್ಲಿನ ಹೋಳಿಗೆಮ್ಮ ಆಚರಣೆ ಸೌಹಾರ್ದತೆಗೆ ಸಾಕ್ಷಿಯಾಗಿದ್ದು, ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಆಸ್ತಿಕರ ಮನಸೂರೆಗೊಳಿಸಿದೆ ಮೊರಬ ಗ್ರಾಮ. ವರದಿ ವಿಜಿ ಋಷಭೇಂದ್ರ ಕೂಡ್ಲಿಗಿ.
ಏ ಸೈಡ್ ಯಾರಪ್ಪ, ಏ ಅಣ್ಣ, ಸೈಡ್ ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು, ಸ್ವಲ್ಪ ಮುಂದಕ್ಕೆ ಹೋಗು. ಮುಂದೆ ಈ ಕಡೆ ಬಾ, ಬಾ ಮುಂದಕ್ಕೆ ಬಾ.